ಬಳ್ಳಾರಿ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾಗಿ ಮಿಂಚು ಶ್ರೀನಿವಾಸ್ ಆಯ್ಕೆ. ನಾನು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷನಲ್ಲ, ನಿಮ್ಮ ಸೇವಕ. ಒಬ್ಬ ಸೇವಕನಾಗಿ ಕೆಲಸ ಮಾಡುವೆ. ನಮ್ಮಲ್ಲಿ ಯಾವುದೇ ಬಣ ಇಲ್ಲ. ನಾನು ಗುಂಪುಗಾರಿಕೆಗೆ ಬೆಂಬಲಿಸುವುದಿಲ್ಲ. ನಾವೆಲ್ಲ ಒಂದಾಗಿ ಸಂಘವನ್ನ ಬಲಪಡಿಸೋಣ ಹಾಗೂ ಲಾರಿ ಮಾಲೀಕರು, ಡ್ರೈವರ್, ಕ್ಲೀನರ್ಗಳಿಗೆ ಸಮಸ್ಯೆಗಳಾಗಿ ಸ್ಪಂದಿಸುವ ಎಂದು ಬಳ್ಳಾರಿ ಜಿಲ್ಲಾ ಲಾರಿ ಮಾಲೀಕರ ಸಂಘದ ನೂತನ ಅಧ್ಯಕ್ಷ ವಿ ಶ್ರೀನಿವಾಸುಲು ಹೇಳಿದರು. ಜಿಲ್ಲಾ ಮಾಲೀಕರ ಸಂಘದ ಕಚೇರಿಯಲ್ಲಿ ಏರ್ಪಡಿಸಿದ್ದ ನೂತನ ಪದಾಧಿಕಾರಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಮಾತನಾಡಿದರು. ಸಂಘದ ನೂತನ ಉಪಾಧ್ಯಕ್ಷ ನೂರ್ ಮೊಹಮ್ಮದ್ ಅವರು ಮಾತನಾಡಿ, ನೂತನ ಪದಾಧಿಕಾರಿಗಳು ಅಧಿಕಾರಕ್ಕೋಸ್ಕರ ಇಲ್ಲ, ಇಲ್ಲಿರುವ ಸಮಸ್ಯೆಗಳ ಪರಿಹಾರಕ್ಕಾಗಿ ಪದಾಧಿಕಾರಿಗಳು ಆಯ್ಕೆಯಾಗಿದ್ದೇವೆ. ಬಳ್ಳಾರಿ ಜಿಲ್ಲೆಯಲ್ಲಿ ಸಾಗಾಣಿಕೆಯ ಬಾಡಿಗೆಗಳು ಮೊದಲು ಬಳ್ಳಾರಿಯವರಿಗೆ ಸಿಗಬೇಕು. ನಮ್ಮ ಹೊಟ್ಟೆ ತುಂಬಿದ ಮೇಲೆ ಪರರಿಗೆ ಅವಕಾಶ ನೀಡುವಂತಾಗಬೇಕು. ಆಂಧ್ರದಿಂದ ಬಂದು ಯಾರಾದರೂ ದೌರ್ಜನ್ಯ ಮಾಡಿದರೆ ಸಹಿಸಲು ಸಾಧ್ಯವಿಲ್ಲವೆಂದು ನೂರ್ ಮೊಹಮ್ಮದ್ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾಧ್ಯಕ್ಷ ಪೆದ್ದಣ್ಣ, ಪ್ರಧಾನ ಕಾರ್ಯದರ್ಶಿ ಮೆಹಬೂಬ್ ಸಾಬ್, ಪಾಲಿಕೆ ಸದಸ್ಯ ಎಂ ಪ್ರಭಂಜನ್ ಕುಮಾರ್, ಕಾಂಗ್ರೆಸ್ ಮುಖಂಡ ಬಿಆರ್ಎಲ್ ಸೀನಾ, ಬಸವರಾಜ್ ಮತ್ತಿತರರು ವೇದಿಕೆ ಮೇಲಿದ್ದರು.